Hi, welcome to my channel. ನಮಸ್ಕಾರ, ನಾನು ನಿಮ್ಮ Anitha Ravindra Kannada vlogs. ಇವತ್ತು ಮನೆಯಲ್ಲೇ ಈಸಿಯಾಗಿ ನ್ಯೂ ಇಯರ್ ಕೇಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಹೆಲ್ತಿಯಾಗಿ ವೆಲ್ತಿಯಾಗಿ ನೋಡಿ. ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಕಾಫಿ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಮೊಸರು, ಒಂದು ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀಟಾಗಿ ಆ ಸಕ್ಕರೆ ಏನಿದೆ ನೀಟಾಗಿ ಮೊಸರಲ್ಲಿ ಕರಗಬೇಕು ಫ್ರೆಂಡ್ಸ್, ಅಲ್ಲಿಗಂಟ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಆಗಿದೆ. ಸೇಮ್ ಗ್ಲಾಸಲ್ಲೇ ಅರ್ಧ ಗ್ಲಾಸಷ್ಟು ಅಡುಗೆ ಎಣ್ಣೆ ತೊಗೊಂಡಿದ್ದೀನಿ. ಅಡುಗೆ ಎಣ್ಣೆ ಯಾವುದಾದ್ರೂ ಪರವಾಗಿಲ್ಲ, ಬಟ್ ಕೊಬ್ಬರಿ ಎಣ್ಣೆ ಮಾತ್ರ ಹಾಕಬೇಡಿ. ಇವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆಗಿದೆ. ಸೇಮ್ ಗ್ಲಾಸಲ್ಲೇ ಎರಡು ಗ್ಲಾಸಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಒಂದು ಚೂರು ಗಂಟೆ ಇಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್. ನಾವು ಹೆಂಗೆ ಕಲಿಸ್ಕೊಳ್ತೀವಿ, ಹೆಂಗೆ ಮಿಕ್ಸ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಬ್ಯಾಟರ್ ಡಿಪೆಂಡ್ ಆಗೋದು, ಕೇಕ್ ಬ್ಯಾಟರು. ಇವಾಗ ಅರ್ಧ ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ತೊಗೊಂಡು ನೀಟಾಗಿ ಮಿಕ್ಸ್ ಮಾಡೋಣ. ದೋಸೆ ಹಿಟ್ಟಿನ ಹದಕ್ಕೆ ಬರಲಿ. ಜಾಸ್ತಿ ಗಟ್ಟಿ ಆದರೆ ನೀವು ಒಂದು ಸ್ವಲ್ಪ ಹಾಲು ಆ್ಯಡ್ ಮಾಡ್ಕೊಳ್ಳಿ. ನನಗೆ ಕರೆಕ್ಟಾಗಿದೆ. ಇವಾಗ ಬೇಕಿಂಗ್ ಸೋಡಾ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ಬೇಕಿಂಗ್ ಸೋಡಾ. ಅಡುಗೆ ಸೋಡಾ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆಗಿದೆ. ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ ನಾನು. ಕುಕ್ಕರ್ಗೆ ಒಂಚೂರು ಎಣ್ಣೆ ಹಾಕಿ ಸುತ್ತ ಹರಡ್ಬೇಕು ಅದನ್ನು. ಅದಕ್ಕೆ ಬಟರ್ ಪೇಪರ್ ಇಲ್ಲ ಅಂದರೆ ಮಕ್ಕಳದ್ದು ಎಕ್ಸಸೈಸ್ ಪೇಪರ್ ಇರುತ್ತಲ್ಲ, ಅದನ್ನು ರೌಂಡ್ ಕಟ್ ಮಾಡಿಕೊಂಡು ಹಾಕೊಳ್ಳೋಣ ಒಳಗಡೆ. ಅದ್ರ ಮೇಲೆ ಒಂಚೂರು ಎಣ್ಣೆ ಹಾಕೋಣ. ಅದು ಸ್ವಲ್ಪ ಎಣ್ಣೆಲಿ ನೆನಿಬೇಕದು. ಇವಾಗ ಒಂದು ತವ ಇಟ್ಕೊಳ್ಳೋಣ. ತವ ಹೀಟ್ ಆದಮೇಲೆ ತವದ ಮೇಲೆ ಕುಕ್ಕರ್ ಇಟ್ಕೊಳ್ಳೋಣ ನಾವು. ಇವಾಗ ನಾವೇನು ಕಲಿಸ್ಕೊಂಡಿದ್ವಲ್ಲ ಬ್ಯಾಟರು, ಅದು ಕೇಕ್ ಬ್ಯಾಟರ್ ಹಾಕೊಳ್ಳೋಣ. ಒಂದು ನಲವತ್ತೈದು ನಿಮಿಷ ಬೇಯಿಸ್ಬೇಕು ಫ್ರೆಂಡ್. ಅದು ಬೆಂದಿದೆಯೋ ಬೆಂದಿಲ್ವೋ ಅಂತ ಗೊತ್ತಾಗೋಕ್ಕೆ ಒಂದು ಫೋರ್ಕ್ ತೊಗೊಂಡು ಚುಚ್ಚಿ ನೋಡಿ. ಅದು ಅಂಟ್ಕೊಂಡ್ರೆ ಇನ್ನೂ ಬೆಂದಿಲ್ಲ ಅಂತ, ಅಂಟ್ಕೊಂಡಿಲ್ಲ ಅಂದರೆ ಬೆಂದಿದೆ ಅಂತ. ನೋಡಿ ಇವಾಗ ಹೆಂಗೆ ಬಂದಿದೆ ಕೇಕು ನೋಡಿ ಫ್ರೆಂಡ್, ನಿಮ್ಮ ಹತ್ರನೇ ತೋರಿಸ್ತಾ ಇದ್ದೀವಿ. ಇವಾಗ ಆ ಕೇಕ್ ಮೇಲೆ ಹಾಕೋದಕ್ಕೆ ಕ್ರೀಮ್ ನಾನು ಚಾಕ್ಲೇಟ್ ತೊಗೊಂಡಿದ್ದೀನಿ, ಡೈರಿ ಮಿಲ್ಕ್ ಚಾಕ್ಲೇಟು. ಇವಾಗ ಮಿಲ್ಕಿ ಮಿಸ್ಟಿ ಚಾಕ್ಲೇಟ್ ತೊಗೊಂಡಿದ್ದೀನಿ. ಇವಾಗ ಅದೇನು ಕರ್ಸ್ಕೊಂಡು ಕರಗಿಸ್ಕೊಂಡಿದ್ನಲ್ಲ ನಾನು ಬಿಸಿನೀರಲ್ಲಿ, ಅದನ್ನು ಕೇಕ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಒಂದು ನಾನು ಮೊಸರು ಪೇ ಕವ ಇದಿತ್ತು, ಮೊಸರುದು ಪ್ಯಾಕೆಟ್ ಇತ್ತು, ಅದಕ್ಕೆ ನಾನು ಮಿಲ್ಕಿ ಮಿಸ್ಟಿದು ಬಿಸಿನೀರಲ್ಲಿ ಕರಸ್ಕೊಂಡಿದ್ನಲ್ಲ ಅದನ್ನು ಡೆಕೋರೇಷನ್ ಮಾಡೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್. ಈ ಥರ ನೋಡಿ ಇವಾಗ ಕೇಕ್ ರೆಡಿ ಆಗಿದೆ.
ನೋಡಿ, ಇವಾಗ ಕಟ್ ಮಾಡಿ ನೋಡೋಣ. ನೋಡಿ ಫ್ರೆಂಡ್, ಕಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಕೇಕ್ ಬಂದಿದೆ ಅಂತ ನೀವೇ ನೋಡಿ ಫ್ರೆಂಡ್. ಈ ಥರ ನಿಮ್ಮಲ್ಲಿ ನ್ಯೂ ಇಯರ್ಗೆ ಮಾಡ್ಕೊಳ್ಳಿ. ಹೇಗಿದೆ ಅಂತ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. Thank you.